ಇಂದು ದೇಶಕ್ಕೆ ಕರಾಳ ದಿನವೆಂದರೆ ತಪ್ಪಾಗಲಾರದು. ಏಕೆಂದರೆ ಇಂದಿನ ವಿಮಾನ ಅಪಘಾತ ಎಂದೂ ಮರೆಯಲಾಗದ ಘಟನೆಯಾಗಿದ್ದು, ಅಪಘಾತದಲ್ಲಿ ಮರಣ ಹೊಂದಿದ ಕುಟುಂಬಗಳಿಗೆ ದೇವರು ಆ ನೋವನ್ನು ಭರಿಸುವಂತ ಶಕ್ತಿ ನೀಡುವಂತಾಗಲಿ ಎಂದು Adhya news ವತಿಯಿಂದ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅಹಮದಾಬಾದ್ನ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಸೇರಿದ ವಿಮಾನ ಗುಜರಾತ್ನ ಏರ್ಪೋರ್ಟ್ ಬಳಿ ಇರುವ ಮಟಾಗಿನ ಕೆರೆ ಬಿಜೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದ ಪರಿಣಾಮ ವಿಮಾನದಲ್ಲಿದ್ದ ಸುಮಾರು ಇನ್ನೂರ ಮೂವತ್ತು ಜನರು ಜೀವಂತ ಸಮಾಧಿಯಾಗಿದ್ದು, ರಮೇಶ್ ವಿಶ್ವಕುಮಾರ್ ಎಂಬ ಒಬ್ಬ ವ್ಯಕ್ತಿ ಮಾತ್ರ ಪವಾಡದ ರೀತಿಯಲ್ಲಿ ಬದುಕಿದ ಘಟನೆ ಗುರುವಾರ ಮಧ್ಯಾಹ್ನ ಸಂಭವಿಸಿದೆ. ಅಹಮದಾಬಾದ್ನ ರನ್ವೇ ಇಪ್ಪತ್ತ್ಮೂರರಿಂದ ಲಂಡನ್ಗೆ ತೆರಳಲು ರನ್ವೇಯಿಂದ ಟೇಕಾಫ್ ಆದ ವಿಮಾನ ಆರುನೂರ ಎಪ್ಪತ್ತೈದು ಅಡಿ ಎತ್ತರದಲ್ಲಿ ಹಾರುತ್ತಿದ್ದ ವಿಮಾನ ತಾಂತ್ರಿಕ ದೋಷದಿಂದ ಸಡನ್ ಆಗಿ ಪೈಲಟ್ ನಿಯಂತ್ರಣ ಕಳೆದುಕೊಂಡು ಕಂಟ್ರೋಲ್ ಮೇಡೇ ಎಂದು ಹೇಳಿದಾಕ್ಷಣ ವಿಮಾನ ಪತನಗೊಂಡಿದೆ. ಸುಮಾರು ಹನ್ನೊಂದು ವರ್ಷ ಹಳೆಯದಾದ ವಿಮಾನ ಟಾಟಾ ಗ್ರೂಪ್ಗೆ ಸೇರಿದ್ದ ವಿಮಾನ. ಏಳ್ನೂರ ಎಂಬತ್ತೇಳು ಬೋಯಿಂಗ್ ವಿಮಾನ ಎರಡು ಸಾವಿರದ ಹನ್ನೆರಡರಿಂದ ಪ್ರಯಾಣಿಕರಿಗೆ ಸೇವೆಯನ್ನು ನೀಡದಂತಹ ವಿಮಾನ ಎಂದು ಮಾಹಿತಿಗಳಿಂದ ತಿಳಿದುಬಂದಿದೆ. ಇನ್ನೂರ ಮೂವತ್ತು ಜನ ಪ್ರಯಾಣಿಕರು ಮತ್ತು ಎರಡು ಪೈಲಟ್ ಮತ್ತು ಹತ್ತು ಜನ ವಿಮಾನ ಸಿಬ್ಬಂದಿಗಳು ಪ್ರಯಾಣಿಸುತ್ತಿದ್ದ ಐವತ್ತೆಂಟು ಲೀ ಇಂಧನದೊಂದಿಗೆ ಸಾಗುತ್ತಿದ್ದ ವಿಮಾನವಾಗಿದೆ. ವಿಮಾನದಲ್ಲಿ ಗುಜರಾತಿನ ಮಾಜಿ ಸಿಎಂ ವಿಜಯ್ ರೂಪಾನಿ ಪ್ರಯಾಣಿಸುತ್ತಿದ್ದರು. ಸೀಟ್ ನಂಬರ್ ಹನ್ನೆರಡರಲ್ಲಿ ಕುಳಿತಿದ್ದರು. ಮಗಳನ್ನು ಭೇಟಿ ಮಾಡಲು ಲಂಡನ್ಗೆ ತೆರಳುತ್ತಿದ್ದರು. ನೂರ ಅರವತ್ತೊಂಬತ್ತು ಭಾರತೀಯ ಪ್ರಜೆಗಳು, ಐವತ್ತೆರಡು ಬ್ರಿಟಿಷ್ ಪ್ರಜೆಗಳು, ಒಂದು ಕೆನಡಾ ಪ್ರಜೆ, ಏಳು ಪೋರ್ಚುಗಲ್ ಪ್ರಜೆಗಳು ಪ್ರಯಾಣಿಸುತ್ತಿದ್ದರು. ಇಬ್ಬರು ಪೈಲಟ್ಗಳು ಅನುಭವಿ ಪೈಲಟ್ಗಳು ಆಗಿದ್ದು, ಕೋ ಪೈಲಟ್ ಕರ್ನಾಟಕ ಮೂಲದ ಕುವೆ ಎಂದು ಹೇಳಲಾಗುತ್ತಿದೆ. ಈ ಘಟನೆ ಸಂಭವಿಸಿರುವ ಬಗ್ಗೆ ಸಾಕಷ್ಟು ಚರ್ಚೆಗಳು ಪ್ರಾರಂಭವಾಗಿವೆ.